ಭಾವರಾಮಾಯಣ ಅನ್ನುವಂಥ ಕೃತಿಯನ್ನು ಇಂದು ಲೋಕಾರ್ಪಣೆಯಾಗಿದೆ. ಕನ್ನಡದಲ್ಲಿ, ಸಂಸ್ಕೃತದಲ್ಲಿ ಮತ್ತು ಭಾರತದ ಬೇರೆ ಬೇರೆ ಭಾಷೆಗಳಲ್ಲಿ ಅನೇಕ ರಾಮಾಯಣಗಳು ಬಂದಿವೆ. ಆದರೆ ಭಾವರಾಮಾಯಣದ ವಿಶಿಷ್ಟತೆ ಏನು ಅಂತ ಹೇಳಿದ್ರೆ, ಅವು ಆನಂದ ರಾಮಾಯಣವೋ, ಅಧ್ಯಾತ್ಮ ರಾಮಾಯಣವೋ, ಪದ್ಮ ರಾಮಾಯಣವೋ, ಹೀಗೆ ಬೇರೆ ಬೇರೆ ನೆಲೆಗಳನ್ನು, ನಿಟ್ಟುಗಳನ್ನು ಹೊಂದಿದೆ. ವಾಲ್ಮೀಕಿ ಮಹರ್ಷಿಗಳ ಅಥವಾ ವಾಲ್ಮೀಕಿ ಕವಿಗಳ ಮೂಲ ಭಾವವನ್ನು ಏನಿತ್ತು ಅನ್ನೋದನ್ನು ಪರಿಗ್ರಹಣ ಮಾಡಿ ಅದನ್ನು ತಮ್ಮ ಅನುಸಂಧಾನದಲ್ಲಿ ಒಂದು ಸರ್ಜನ ಪ್ರತಿಭೆಯಲ್ಲಿ ಅದನ್ನು ಭಾವಗ್ರಹಣಗೈದು ಭಾವರಾಮಾಯಣವನ್ನು ಸಂಸ್ಥಾನ ರೂಪಿಸಿದೆ. ಇದೊಂದು ವಿಶೇಷವಾದ ಸಂಗತಿ ಅಂತ. ಏಕೆಂದರೆ ಈ ಹೊತ್ತು ಭಾರತಕ್ಕೆ ಬೇಕಾದದ್ದು ಭಾವವೇ. ನಾವು ಅಭಾವದ ಸ್ಥಿತಿಯಲ್ಲಿ ಬದುಕಿರುವ ಈ ವೇಳೆಯಲ್ಲಿ ಭಾವದ ಮೂಲಕ ರಾಮಾಯಣಕ್ಕೆ ಪ್ರವೇಶ ಮಾಡೋದಕ್ಕೆ ಬೇಕಾಗುವ ಸಕಲ ಸಂಪತ್ತುಗಳನ್ನು ಸಂಸ್ಥಾನ ಈ ಕೃತಿಯ ಮೂಲಕ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಕನ್ನಡಿಗರ ಪರವಾಗಿ, ಕನ್ನಡದ ಜನತೆ ಪರವಾಗಿ ಸಂಸ್ಥಾನಕ್ಕೆ ಅತ್ಯಂತ ಕೃತಜ್ಞತಾಪೂರ್ವಕವಾದ, ಭಕ್ತಿಪೂರ್ವಕವಾದಂಥ ನಮಸ್ಕಾರಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ.